ಲಂಚ ಪಡೆಯುವಂತ ಸಂದರ್ಭದಲ್ಲಿ ಲೋಕಬಲೆಗೆ ಇನ್ಸ್ಪೆಕ್ಟರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಇಬ್ರು ಕೂಡ ಬಿದ್ದಿದ್ದಾರೆ. ಬೆಂಗಳೂರಿನ ರಾಮಮೂರ್ತಿನಗರ ಪೊಲೀಸ್ ಇನ್ಸ್ಪೆಕ್ಟರ್ ರಾಜಶೇಖರ್, ರಾಮಮೂರ್ತಿನಗರ ಠಾಣಾ PSI ರುಮನ್ ಪಾಷಾ ಇವರಿಬ್ರು ಕೂಡ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಜೊತೆ ಖಾಸಗಿ ವ್ಯಕ್ತಿ ಇಮ್ರಾನ್ ಕೂಡ ಟ್ರ್ಯಾಪ್ ಆಗಿದ್ದಾನೆ. 1 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ರಾಮಮೂರ್ತಿನಗರ ಇನ್ಸ್ಪೆಕ್ಟರ್ ರಾಜಶೇಖರ್ ಗಂಡ ಹೆಂಡತಿ ಪ್ರಕರಣದಲ್ಲಿ ಲಂಚದ ಹಣಕ್ಕೆ ಈ ಇನ್ಸ್ಪೆಕ್ಟರ್ ಬೇಡಿಕೆ ಇಟ್ಟಿದ್ದಾನೆ. ರಿಕವರಿ ಮಾಡ್ಕೊಡ್ತೀನಿ, ಮೊದಲು ಅಡ್ವಾನ್ಸ್ ಹಣ ನೀಡಬೇಕು ಅಂತ ಬೇಡಿಕೆ ಇಟ್ಟಿದ್ದಂತೆ. ಖಾಸಗಿ ವ್ಯಕ್ತಿ ಇಮ್ರಾನ್ ನಿಂದ ಹಣ ಪಡೆದು ಜೇಬಿಗೆ ಇಳಿಸ್ಕೊಳ್ತಾ ಇದ್ದ ರಾಜಶೇಖರ್. ಹಣ ಪಡಿಬೇಕಾದ್ರೆ ಲೋಕಾಧಿಕಾರಿಗಳ ಕೈಗೆ ಇನ್ಸ್ಪೆಕ್ಟರ್ ತಗ್ಲಾಕೊಂಡ. ಲಂಚ ಜೇಬಿಗಿಳಿಸುವಾಗ ರೆಡ್ ಹ್ಯಾಂಡ್ ಆಗಿ ಇನ್ಸ್ಪೆಕ್ಟರ್ ರಾಜಶೇಖರ್ ಸಿಕ್ಕಿ ಬಿದ್ದಿದ್ದಾರೆ. ಸದ್ಯ ಆರೋಪಿಗಳನ್ನ ಬಂಧಿಸಿ ಲೋಕಾಯುಕ್ತ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ಸ್ಪೆಕ್ಟರ್ ರಾಜಶೇಖರ್ ಭ್ರಷ್ಟ ಕಹಾನಿಯ ಇಂಚಿಂಚು ಮಾಹಿತಿಯನ್ನ ಬಿಟಿವಿ ನಿಮ್ಮ ಮುಂದೆ ಇಡ್ತಾ ಇದೆ. ಇದು ರಾಮಮೂರ್ತಿ ನಗರದ ಒಂದು ಠಾಣೆಯಲ್ಲಿ ನಡೆದಂತಹ ಒಂದು ಭ್ರಷ್ಟಾಚಾರ. ಸಬ್ ಇನ್ಸ್ಪೆಕ್ಟರ್ ಹಾಗೂ ಇನ್ಸ್ಪೆಕ್ಟರ್ ಇಬ್ರು ಕೂಡ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಅದು ರೆಡ್ ಹ್ಯಾಂಡ್ ಆಗಿ ಹಣ ಪಡೆಯುವಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಇವರು ಸಿಕ್ಕಿ ಬಿದ್ದಿದ್ದಾರೆ. ಗಂಡ ಹೆಂಡತಿ ಪ್ರಕರಣ ಅಂತ. ಆ ಒಂದು ಪ್ರಕರಣದಲ್ಲಿ ಅಡ್ವಾನ್ಸ್ ಹಣವನ್ನ ಕೊಡಬೇಕು, ಅಡ್ವಾನ್ಸ್ ಹಣವನ್ನ ಕೊಡಬೇಕು ಅಂತ ಹೇಳಿ ಅವ್ರ ಹತ್ರ ಹಣ ತಗೋಬೇಕಾದ್ರೆ ತಕ್ಷಣ ಲೋಕಾಯುಕ್ತ ಅಧಿಕಾರಿಗಳು ಹಿಡಿದಾಕಿದ್ದಾರೆ. ಎಸ್, ಇದು ರಾಮಮೂರ್ತಿ ನಗರ ಠಾಣಾ ಇನ್ಸ್ಪೆಕ್ಟರ್ ಹಾಗೂ PSI ಇಬ್ರು ಕೂಡ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದು. ಇಬ್ಬರನ್ನು ಕೂಡ ನೀವು ನೋಡಬಹುದು. ಒಂದ್ ಕಡೆ ಇನ್ಸ್ಪೆಕ್ಟರ್ ರಾಜಶೇಖರ್, ಇನ್ನೊಂದ್ ಕಡೆ PSI ರುಮಾನ್ ಪಾಷಾ. ಲಂಚ ಪಡೆಯುವಂತ ಸಂದರ್ಭದಲ್ಲಿ ಲೋಕ ಇನ್ಸ್ಪೆಕ್ಟರ್ ಅವರ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ರಾಮಮೂರ್ತಿ ನಗರ ಠಾಣೆಯಲ್ಲಿ ಇವರು ಕಾರ್ಯನಿರ್ವಹಿಸ್ತಾ ಇದ್ರು. ಇದೀಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಕೋಟಿ ಕೋಟಿ ಲಂಚ ಕೊಟ್ಟಿದ್ದೀನಿ, ಕೋಟಿ ಕೋಟಿ ಲಂಚ ಕೊಟ್ಟು ಬಂದಿದ್ದೀನಿ, ಅಮಿಕೊಂಡು ದುಡ್ಡು ಕೊಡ್ರಿ. ಅದು ಯಾವುದೇ ಆಗಿರ್ಬೋದು, ಅಂದ್ರೆ ಲ್ಯಾಂಡ್ ಡಿಸ್ಪ್ಯೂಟ್ ಆಗಿರ್ಬೋದು, ಕಳ್ಳರು, ಡ್ರಗ್ಸ್ ಸಪ್ಲೈಯರ್, ವಂಚಕರು, ಯಾರೇ ವಂಚನೆ ಮಾಡಿರ್ಲಿ, ಡ್ರಗ್ಸ್ ಸಪ್ಲೈಯರ್ ಮಾಡಿ ಆಗಿರ್ಲಿ, ಕಳ್ಳರಾಗಿರ್ಲಿ, ಯಾರೇ ಬಂದರೂ ಕೂಡ ದುಡ್ಡು ಕೊಡು, ಬಿಟ್ಬಿಡ್ತೀನಿ ಅಂತ.
ಇವರೆಲ್ಲೋ ಕೊಟ್ಬಿಟ್ಟು ಬಂದಿರ್ತಾರಂತೆ, ಇವರಿಗೆ ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೊಡ್ಬೇಕಂತೆ. ಇವರು ಠಾಣಾಧಿಕಾರಿಗಳಾಗಿ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ. ದುಡ್ಡು ಹೇಗ್ ಮಾಡ್ಬೇಕು, ಯಾವ ರೀತಿ ಸೇರಿಸಿಡ್ಬೇಕು, ಬರೀ ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಇನ್ನು ಜನಗಳ ಗತಿ ಏನು, ದೂರು ಕೊಟ್ಟವರ ಗತಿ ಏನು? ಇದೇ ರೀತಿ ಗಂಡ ಹೆಂಡತಿಯ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಡ್ವಾನ್ಸ್ ಹಣವನ್ನ ಕೇಳಿದ್ದಾರೆ ಇನ್ಸ್ಪೆಕ್ಟರ್ ರಾಜಶೇಖರ್ ಹಾಗೂ PSI ರುಮನ್ ಪಾಷಾ. ತಕ್ಷಣ ಲೋಕಾಯುಕ್ತ ಅಧಿಕಾರಿಗಳಿಗೆ ಈ ವಿಚಾರ ಗೊತ್ತಾಗಿದೆ, ರೆಡ್ ಹ್ಯಾಂಡ್ ಆಗಿ ಹಿಡಿದಾಕಿದ್ದಾರೆ.